ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ವಾಸ್ತುಶಾಸ್ತ್ರದ ಪ್ರಕಾರ ಹಣದ ಕೊರತೆಗೆ ಕೆಲವು ಸುಲಭ ಪರಿಹಾರಗಳು. ಮನೆಯಲ್ಲಿ ಹಣದ ಕೊರತೆಯನ್ನು ಕಡಿಮೆ ಮಾಡಲು ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಕಾಪಾಡುತ್ತದೆ. ತುಳಸಿ ಗಿಡವನ್ನು ನಿಯಮಾನುಸಾರ ಪೂಜಿಸಿ ಬಳಿಕ ಮನೆಯಲ್ಲಿ ನೆಡಬೇಕು. ಇದರಿಂದ ಲಕ್ಷ್ಮಿಯ ಕೃಪೆ ಸಿಗುವುದು. ಮಣ್ಣಿನ ಮಡಕೆ. ವಾಸ್ತುಶಾಸ್ತ್ರದ ಪ್ರಕಾರ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಸಂತೋಷವೂ ಕೂಡ ನೆಲೆಸುತ್ತದೆ. ಸ್ಫಟಿಕದ ಚೆಂಡನ್ನು ಅಥವಾ ಕ್ರಿಸ್ಟಲ್ ಬಾಲನ್ನು ಬಹಳ ಮಂಗಳಕರ. ಇದನ್ನು ಮನೆಯ ಬಾಗಿಲು ಅಥವಾ ಕಿಟಕಿಯ ಮೇಲೆ ಇಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಹಣದ ಸಮಸ್ಯೆಯು ಯಾವತ್ತೂ ಉಂಟಾಗದು. ವಾಸ್ತುಶಾಸ್ತ್ರದ ಪ್ರಕಾರ ಲೋಹದ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ನೀಡುವುದು ಮಂಗಳಕರ. ಲೋಹದ ಆಮೆಯನ್ನು ಮನೆಯ ಒಳಭಾಗದಲ್ಲಿ ಇರಿಸಿದರೆ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗುವುದು. ಮನೆಯಲ್ಲಿ ಆನೆಯ ಪ್ರತಿಮೆಯು ಬಹಳ ಮಂಗಳಕರ. ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಬೇಕಾದರೆ ನಿಮ್ಮ ಮನೆಯಲ್ಲಿ ಆನೆಯ ಪ್ರತಿಮೆಯನ್ನು ಇಡಬೇಕು. ಜೊತೆಗೆ ಜೋಡಿ ಹಂಸಗಳ ಮೂರ್ತಿಯನ್ನು ಮನೆಯಲ್ಲಿ ಇಟ್ಟರೆ ಹಣದ ಕೊರತೆ ನೀಗುವುದು. ಲೋಹದಿಂದ ಮಾಡಿದ ಮೀನುಗಳನ್ನು ಮನೆಯಲ್ಲಿ ಇಡುವುದು ಒಳ್ಳೆಯ ಸಂಕೇತ. ಇದು ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಯನ್ನು ಉಂಟು ಮಾಡುವುದಿಲ್ಲ. ಅಲ್ಲದೆ ಸಂತೋಷವು ಸಮೃದ್ಧಿಯು ಮನೆಯಲ್ಲಿ ಸದಾ ನೆಲೆಸುತ್ತದೆ ಎಂದು ನಂಬಿಕೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಲಾಫಿಂಗ್ ಬುದ್ಧನನ್ನು ಇಡುವುದು ತುಂಬಾ ಮಂಗಳಕರವಾಗಿದೆ. ಲಾಫಿಂಗ್ ಬುದ್ಧ ಇಟ್ಟುಕೊಳ್ಳುವ ಮನೆಯಲ್ಲಿ ಹಣದ ಕೊರತೆ ಇಲ್ಲ. ಆ ಮನೆಯಲ್ಲಿ ಸಂತೋಷವೂ ನೆಲೆಸುತ್ತದೆ. ಅದೃಷ್ಟ ನಾಣ್ಯದ ಚೀಲವನ್ನು ಹೊತ್ತು ನಗುವ ಬುದ್ಧನ ವಿಗ್ರಹವು ನಿಮ್ಮ ಮನೆಯಲ್ಲಿಟ್ಟರೆ ಇನ್ನಷ್ಟು ಶುಭ ಫಲಿತಾಂಶ ಪಡೆಯುವಿರಿ. ಲಕ್ಷ್ಮೀ ಮಾತೆಯ ವಿಗ್ರಹವನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದು ತುಂಬಾ ಮಂಗಳಕರ. ವಿಗ್ರಹ ಹೇಗಿರಬೇಕೆಂದರೆ ಲಕ್ಷ್ಮೀ ಮಾತೆಯು ಕಮಲದ ಹೂವಿನ ಮೇಲೆ ಕುಳಿತು ಚಿನ್ನದ ನಾಣ್ಯಗಳನ್ನು ಬೀಳಿಸುವ ವಿಗ್ರಹ ಇರಬೇಕು. ಇಂಥ ಚಿತ್ರ ಇಡುವುದರಿಂದ ಸುಖ, ಸಮೃದ್ಧಿ, ಐಶ್ವರ್ಯಕ್ಕೆ ಕೊರತೆಯಾಗುವುದಿಲ್ಲ ಎಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಮನೆಯಲ್ಲಿ ಕಿತ್ತಳೆ ಗಿಡವನ್ನು ನೆಡಬೇಕು. ಮನೆಯಲ್ಲಿ ಕಿತ್ತಳೆ ಗಿಡ ನೆಡುವುದರಿಂದ ಸಂಪತ್ತಿನ ಜೊತೆ ಸಂತೋಷ ಮತ್ತು ಸಮೃದ್ಧಿ ತರುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಲೈಕ್ ಅನ್ನು ಮಾಡಿ. Thanks for watching. Jai Hind.